Good morning ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ ನೋಡಿ. ಗಂಟೆ ಒಂಬತ್ತುವರೆ. ನಾನು ತಿಂಡಿ ಎಲ್ಲ ಮಾಡಿ ಕೂತ್ಕೊಂಡಿದ್ದೀನಿ. ನನ್ನ ಮಗ ಇನ್ನೂ ಎದ್ದಿಲ್ಲ. ಇವತ್ತು ನನಗೆ ಮಧ್ಯಾಹ್ನ ತನಕ ಹಬ್ಬ ಮಾಡಿಸ್ತಾನೆ ಅನಿಸುತ್ತೆ. ಏನು ಮಾಡೋದಪ್ಪ ಹಿಂಗಾದರೆ? ತಿಂಡಿ ಮಾಡ್ಕೊಂಡು ಕೂತೀನಿ. ನಮ್ಮ ಮನೆಯವರೇ ಬೆಳಗ್ಗೆ ಬೆಳಗ್ಗೆನೆಲ್ಲ ಹೊರಗಡೆ ಹೋಗಿದ್ದಾರೆ, ಮಾರ್ಕೆಟ್ ಕಡೆ. ವಾಕ್ ಹೋಗಿ ಬರ್ತೀನಿ ಅಂದ್ರೆ ಇನ್ನೂ ಬಂದಿಲ್ಲ. ಇವತ್ತೇನು ತಿಂಡಿ ಮಾಡಿದ್ದೀನಿ ಬನ್ನಿ ಬನ್ನಿ ತೋರಿಸ್ತೀನಿ. ಸ್ಪೆಷಲ್ಲಾಗಿ ಒಂದು ನೋಡಿ ಹೇಳಲ್ಲ ಈ ಚಿತ್ರಾನ್ನ. ಅದಕ್ಕೆ ನಾನು ಮೇಲ್ಗಡೆ ಕ್ಯಾರೆಟ್ ಎಲ್ಲ ತುರಿದು ಹಾಕಿ ಡಿಸೈನ್ ಮಾಡಿದ್ದೀನಿ. ನೋಡ್ಬೇಕು ಹೇಗಾಗಿದೆ. ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಿದ್ದೀನಿ. ಬೆಳ್ಳುಳ್ಳಿ ಶುಂಠಿ ಎಲ್ಲ ಗುದ್ದು ಹಾಕಿ ನೋಡ್ಬೇಕು ಯಾವ ಥರ ಟೇಸ್ಟ್ ಬಂದಿದೆ ಅಂತ. ಇವತ್ತಿನ ಟಾರ್ಗೆಟ್ ಏನು ಇಡೋದು ಕೆಲಸಕ್ಕೆ ಅಂತ ಯೋಚನೆ ಮಾಡಿ ಏನು ಇಟ್ಟಿದ್ದೀನಿ ಗೊತ್ತಾ ಇವತ್ತು? ಇವತ್ತು ನಾನು ಮಾಡೋದು ಕಷ್ಟ. ನನ್ನ ಮಗನೇ ಮಲಗಲಿಲ್ಲ ಅಂದರೆ ಟಾರ್ಗೆಟ್ ಎಲ್ಲಿಂದ ಇಡೋದು? ಸೊ ಆ ವಾಲ್ ಇದೆಯಲ್ಲ ಕಿಚನಿಂದ, ಅವತ್ತು ಕ್ಲೀನ್ ಮಾಡಿದೆ, ಇವತ್ತು ಮಾಡೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಇವೆಲ್ಲ ಬಾಕಿ ಇದ್ದಾವೆ. ಡೋರ್ ಒರೆಸೋದು, ಟಾಯ್ಲೆಟ್ ರೂಮ್ ಬಾತ್ರೂಮ್ ಡೋರೆಲ್ಲ ಕ್ಲೀನ್ ಮಾಡಿದೆ ಮೊನ್ನೆನೇ. ಈಗ ಈ ಮನೆ ಒಳಗಡೆ ಇರೋ ಡೋರೆಲ್ಲ ಕ್ಲೀನ್ ಮಾಡಿ ಮತ್ತೇನಿದಾವೆ ಇಲ್ಲೇ ಎಲ್ಲ ಸ್ವಲ್ಪ ಸ್ವಲ್ಪ ಸಾಮಾನೆಲ್ಲ ಸರಿ ಮಾಡಿ ಜೋಡ್ಸೋಕ್ಕಿದೆ ಅಷ್ಟೇ. ಯಾಕೆ ಇವೆಲ್ಲ ಮಾಡ್ತಿದ್ದೀನಂತನ ಹಬ್ಬನೂ ಹೌದು, ಹೇಳ್ತೀನಿ ಯಾಕೆ ಅಂತ. ಈ ಕ್ಯೂರಿಯಾಸಿಟಿಲೇ ಇರಿ, ಯಾಕೆ ಮಾಡ್ತಾಯಿದ್ದೀನಿ ಏನಕ್ಕೆ ಮಾಡ್ತಾಯಿದ್ದೀನಿ ಅಂತೇನಿಲ್ಲ. ಹಬ್ಬ ಹಬ್ಬದ ಹೇಳೆ ಅಷ್ಟೇ. ಓಕೆ ಫ್ರೆಂಡ್ಸ್, ನೋಡ್ತೀನಿ ಎಂತ ಮಾಡೋದು ಅಂತ. ಬೇರೆ ಏನಾದ್ರು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಡ್ತೀನಿ. ಓಕೆ ಬಾಯ್ ಫ್ರೆಂಡ್ಸ್, ತಿಂಡಿ ತಿನ್ನೋಣ. ನನ್ನ ಮಗ ಅಂತೂ ಹೇಳಲಿಲ್ಲ ನೋಡಿ, ಅರೆ ಇನ್ನೂ ಎದ್ದಿಲ್ಲ. ಸೊ ನಾವು ಸ್ಟಾರ್ಟ್ ಮಾಡಿದ್ದೀವಿ, ಅವನಿಗೆ ಆಮೇಲೆ ತಿನ್ಸೋಣ ಅಂತ. ಇಲ್ಲಿ ನೋಡಿ, ಇಲ್ಲಿ ಚಿತ್ರಾನ್ನ ತಿನ್ನಕ್ಕಂತ ಅವ್ನು ಬೌಲಿಗೆ ಹಾಕಿಟ್ಟಿದ್ದೆ, ಅವನಿಗೆ ತಿನ್ನಿಸ್ತಾ ಇದ್ದ. ಅವನು ಏನು ಅವಸ್ಥೆ ಮಾಡ್ಯಾನ ಅದಕ್ಕೆ ಶೇಂಗಾ ಬೀಜ ಇಡೀ ಮನೆ ಮಾಡ್ಯಾನೆ. ಇವನೇ ಗೋಸ್ಟ್, ಇವನೇ real ghost is here accused. ಹಾಂ ಸಾರಿ ಕೇಳು ಕೇಳು, ಸಾರಿ ಕೂತ್ಕ ಕೂತೇಳು, ಸಾರಿ ಹೇಳು, ಸಾರಿ ಹೇಳು ಬೇಗ, ಬಸ್ಕಿ ಹೊಡಿ. ಹೊಡಿಯೋಕೆ ರೆಡಿನೇ ಇಲ್ಲ ಹುಡುಗ. ಫ್ರೆಂಡ್ಸ್ ನೋಡಿ, ಹೂ ಹೂವಿನ ಥರ ಬಂದಿದೆ. ಕಟ್ ಮಾಡಿದೆ, ಕಟ್ ಮಾಡಿಬಿಟ್ಟೆ ನಾನು ಆಲ್ರೆಡಿ. ನೋಡಿ ಎಷ್ಟು ಸ್ಮೂತ್ ಇದೆ ಗೊತ್ತಾ, ಸಖತ್ತಾಗಿದೆ ಇದು. ಆ್ಯಕ್ಚುಲಿ ಅಡಿಗಡೆ ತುಪ್ಪನೇ ಎಳ್ಕೊಂಡಿಲ್ಲ ಇಲ್ಲಿ ನೋಡಿ, ಅಷ್ಟು ಇದು. ಅಲ್ಲಿ ತುಪ್ಪದ ನೆಸೆಸಿಟಿನೇ ಬೀಳಲಿಲ್ಲ ಕೆಳಗಡೆ. ನಾನು ಟೇಸ್ಟಿಗೋಸ್ಕರ ಹಾಕಿದೆ ನೋಡಿ, ಹೂ ಥರ.
ನೋಡಿ ಫ್ರೆಂಡ್ಸ್, ಮಾಡಿರೋ ಮಣ್ಣೆ ಹಿಂದೆ ಬಿದ್ದಾನೆ. ಪದೇ ಒಂದು ತಿನ್ನಲ್ಲ, ರುಚಿ ಹಿಡಿದ್ನಲ್ಲ, ಪದೇ ಪದೇ ಫ್ರಿಜ್ ಹತ್ರ ಓಡ್ತದಾನೆ, ಕೊಡೋ ತನಕ ಬಿಡ್ತಿಲ್ಲ. ನೋಡಿ ಇಲ್ಲಿ. ಹಾಂ, ಖುಷಿಗೆ ನೋಡಿಲಿ, ಇವನ ಖುಷಿಗೆ ಈಗ ಇದೇ ಇಲ್ಲ ಎಂತ ಅಂತಾರಲ್ಲ, ಪಾರವೇ ಇಲ್ಲ ನೋಡಿ, ಇಡೀ ಪೂರ್ತಿ ಇಟ್ಕೊ ಕೂತಾನೆ. ಮಧ್ಯಾಹ್ನ ಈಗ ಮೂರು ಗಂಟೆ ಲಂಚ್ ಲಂಚ್ ನಡೀತಾ ಇದೆ. ಅದೊಂದು Recipe ಮಾಡೋಕ್ಕೋಗಿ ಲೇಟ್ ಆಯ್ತು, ಟೈಮ್ ಆಯ್ತು. ಆಗ ಊಟ ಈಗ ಮೂರು ಗಂಟೆ ಆಗ್ತಾಯಿದೆ. ಏನು ಊಟನ? ಎಗ್ ಬಿರಿಯಾನಿ. ಹ್ಞೂ, ನನ್ನ ಮಗು ಚಿತ್ರಾನ್ನ, ಅದೇ ಗತಿ. ಕಾಳು ಕಾಳು ಅಂತ ತಿಂತಾನ ಹಂಗಾಗಿ. ಹೊರಗಡೆ ಹೋಗ್ತಾಯಿದ್ದೆ, ಕಣ್ಣು ಬಿಡೋಕ್ಕಾಗ್ತಿಲ್ಲ, ಆ ಥರ ಸೂರ್ಯ ಇಳಿ ಬಿಸಿಲು ಕೊಟ್ಟು ಬಾರಿಸ್ತದಾನೆ. ಸ್ವಲ್ಪ ಡಿಮಾರ್ಟಿಗೆ ಹೋಗಿದ್ದೆ, ಸ್ವಲ್ಪ ರೇಷನ್ ಎಲ್ಲ ತರೋದಿದೆ. ಹಂಗಾಗಿ ನನ್ನ ಮಗ ಅಲ್ಲಿ ನೋಡಿ ಅಲ್ಲಿ. ಹಾಯ್. ಹಾಂ ಸರಿ ಮಗನೇ, ಕಣ್ಣು ಬಿಡೋಕ್ಕಾಗ್ತಿಲ್ಲ ಮಗನೇ, ಇಳಿ ಬಿಸಿಲು ಹೊಡಿತಿದೆ ಹಾಗಾಗಿ. ಹಾಂ, ಪಪ್ಪಿ ಬೇರೆ ಕೊಡ್ತದ ನೋಡಿ ಅಲ್ಲಿ. ಹೋಗಿ ಶಾಪಿಂಗ್ ಮಾಡ್ಕೊ ಬರ್ತೀವಿ ಸ್ವಲ್ಪ. ಅಮ್ಮ ಎತ್ಕೊಂಡು ತಾನು ನೋಡೋದನ್ನೆಲ್ಲ ಮಗಂಗೂ ಕಾಣಲಿ ಅಂತ ತೋರಿಸ್ತಾರಂತೇಳಿ ತಾಯಿ ಎತ್ಕೊಂಡು, ತಂದೆ ಎತ್ಕೊಂಡು ನಾನು ನೋಡದೇ ಇರೋದು ನೀನು ನೋಡು ಅಂತ ಎತ್ಕೊಂತಾರಂತೆ ನೋಡಿ. ಇದೆ ಅನಿಸುತ್ತೆ, ನಾನು ನೋಡದೇ ಇರೋ ಪ್ರಪಂಚನ ನೀನು ನೋಡು ಮಗನೇ ಅಂತ. ಹೀಗೆ ತಲೆ ಮೇಲೆ ಎತ್ಕೊಂಡು ಹೋಗೋದು. ಈ ಕಡೆ ಟರ್ನ್ ಆಗಿ you turn. ಹ್ಞೂ, ಭಾರಿ ಬಿಸಿಲಿದೆ ಮಾರ್ರೆ, ಮನೆಯೊಳಗೆ ಹೊಕ್ಕೊಂಡು ಹೊಕ್ಕೊಂಡು ಬಿಸಿಲಿಗೆ ಬರೋಕ್ಕಾಗಲ್ಲ ಈಗ. ಇಲ್ಲಿ ಅಜ್ಜಂದಿರದೆಲ್ಲ ಒಂದು ಮೀಟಿಂಗ್ ನಡೀತಿದೆ, ಚೆನ್ನಾಗಿದೆ. ಮೀಟಿಂಗ್ ಆಗಬೇಕು, ಸೀರಿಯಸ್ ಆಗಿ ಒಂದು ಮೀಟಿಂಗ್ ನಡೀತಾ ಇದೆ. ಐದು ಗಂಟೆ ಬರ್ತದೆ ಎಂಟು ನೋಡಿ. ಅಲ್ಲಿ ಒಳಗೆ ಹೋದ್ಮೇಲೆ ಹೊರಗೆ ಬಂದಾಗ ಟೈಮೇ ಗೊತ್ತಾಗಲ್ಲ. ಅದಕ್ಕೆ ಅನ್ಸುತ್ತೆ ಅಲ್ಲೆಲ್ಲ ಗಡಿಯಾರ ಇಟ್ಟಿರೋದು, ಟೈಮ್ ಗೊತ್ತಾಗಬಾರ್ದು ಅಂತಾನೆ. ಹಿಂಗೆಲ್ಲ ಮುಗಿಸ್ಕೊಬಂದು ಈಗ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಎಲ್ಲ ಕ್ಲೀನಾಗಿ ಸ್ನಾನ ಮಾಡಿ ಈಗ ಮಲಗಕ್ಕೆ ರೆಡಿಯಾಗಿದ್ದೀವಿ ನೋಡಿ. ಅವ ರೆಡಿ ಇಲ್ಲ, ಅವನೀಗ ಓಡಾಡ್ತಿದ್ದಾನೆ. ಅವ್ನು ಮಧ್ಯಾಹ್ನ ಮಲಗ್ಯಾನ, ಅವನಿಗೇನು ಹೇಳಿ, ನಮಗೆ ಕಣ್ಣು ಮುಚ್ಚಿ ಬರ್ತಿದೆ. ನಾಟಕ ಮಾಡ್ತಾ ಇದ್ದಾನೆ ಅವನಿಗೆ. ಡಿಮಾರ್ಟಲ್ಲಿ ಒಂದು ಬಾಲ್ ಹಿಡ್ಕೊಂಡಿದ್ದ, ಬಿಲ್ಲಿಂಗ್ ಕೌಂಟ್ರವರೆಗೂ ತಗೊಂಬಂದು ಅಲ್ಲಿ ಬಿಲ್ ಹಾಕ್ಸೋವರೆಗೂ ಇಟ್ಕೊಂಡಿದ್ವಿ. ಅವ್ನು ಆ ಕಡೆ ಟ್ರಾಲಿ ನೋಡೋಕೆ ಹಿಡಿದ್ನ, ಎತ್ತು ಬೇರೆ ಕಡೆ ಹಾಕಿ ಬಂದ್ವಿ. ಸೇಮ್ ಬಾಲ್ ತಗೊಬಂದು ಕಳೆದೋಗಿದೆ. ಈಗ ಒಂದು ಬಾಲ್ ಇಲ್ಲಿದೆ, ಆಡಲ್ಲ, ವೇಸ್ಟ್. ಅಲ್ಲೇ ಎಷ್ಟಾಗುತ್ತೋ ಅಷ್ಟು ಆಟ ಆಡ್ಸಿ ಆ ಬಾಲ್ ಅಲ್ಲೇ ಬಿಟ್ಟು ಬಂದ್ವಿ ಲಾಸ್ಟಿಗೆ. ಎಲ್ಲ ಬಾಲು ಬಾಲ್ ಬಾಲ್ ಅಂತ ಎಲ್ಲ ಬಾಲಿಗೂ ಕೈ ಹಾಕ್ತಾನೆ ಅವನು. ಓಕೆ, ಅಲ್ಲೆಲ್ಲ ಮಕ್ಕಳು ಕೂತ್ಕೊಂಡು ಆಡ್ತಾಯಿದ್ರ, ಕೂತ್ಕೊಬಿಟ್ಟಾನಲ್ಲ ಇವನು ಹೋಗಿ ಕೆಳಗಡೆ ಹಾಗೆ ಎಲ್ಲ ಮಕ್ಕಳ ಜೊತೆ ಕಾರು ಗೀರು ಎಲ್ಲ ಹರಡ್ಕೊಬಿಟ್ಟಿದ್ವು ಅಲ್ಲೂ ಮಕ್ಕಳುಗಳು. ಇವನು ಅವ್ರ ಜೊತೆ ಕಾರು ಒಂದು ಕಾರ್ ಹಿಡ್ಕೊಂಡು ಕೂತ್ಕೊಬಿಟ್ಟಿದ್ದಾನೆ. Okay friends, bye, good night. ಕಿರಿಕಿರಿ ಮಕ್ಕಳು.